ಏನದು ರಾಜುಗೌಡ್ರ ಬಗ್ಗೆ ಅಂತ ನೀವೆಲ್ಲ ನೋಡಿದ್ದೀರ. ರಾಜುಗೌಡ್ರ ಬಗ್ಗೆ ಈಗಾಗಲೇ ನಮ್ಮ ಆಹಾರ ಸಚಿವರಾದ ಶ್ರೀ ಕೆ.ಎಚ್. ಮುನಿಯಪ್ಪಾಜಿ ಅವರು ಅವ್ರ ಬಗ್ಗೆ ಹೇಳಿದ್ದಾರೆ. ಅವರು ಸೌಮ್ಯ ಸ್ವಭಾವದವರು, 10 ವರ್ಷದಿಂದ ಸೇವೆ ಮಾಡ್ಕೊಂಡು ಬಂದಿದ್ದಾರೆ, ಅನೇಕ ಬೋರ್ಗಳು ಹಾಕಿಸಿದ್ದಾರೆ, ಬಹಳಷ್ಟು ಕೆಲಸಗಳನ್ನು ಮಾಡಿಸಿದ್ದಾರೆ. ಕೊರೋನಾ ದಿನಗಳಲ್ಲಿ ಬಹಳಷ್ಟು ಜನರಿಗೆ ಸಹಾಯ ಮಾಡಿದ್ದಾರೆ, ಕಿಟ್ಗಳು ಕೊಟ್ಟಿದ್ದಾರೆ ಅಂತ ಬಹಳಷ್ಟು ನಮ್ಮ ಕೆ.ಎಚ್. ಮುನಿಯಪ್ಪಾಜಿ ಅವರು ಹೇಳಿದ್ದಾರೆ. ಅದು ನಾವೆಲ್ಲ ಏನು ಇನ್ಸಿಡೆಂಟ್ ಆಯಿತು ಅದಕ್ಕೆ ನಾವು ಖಂಡಿಸ್ತೀವಿ. ನಾನಾಗ್ಲಿ, ಕೆ.ಎಚ್. ಮುನಿಯಪ್ಪಾಜಿ ಅವರಾಗ್ಲಿ, ಇಡೀ ಕರ್ನಾಟಕದಲ್ಲಿ ಯಾರನ್ನ ಇರಲಿ, ನಾವು ಅದಕ್ಕೆ ಖಂಡಿಸ್ತೀವಿ. ಮಾತನಾಡಬಾರ್ದಾಗಿತ್ತು, ಮಾತನಾಡಿದ್ದಾರೆ. ಆದರೆ ನಮ್ಮ ಕಮಿಷನರು ಚಲಪತಿ ಅವರು ಇಲ್ಲಿ ಮೆಮೊರಂಡಮ್ ಕೊಡೋಕೆ ಹೋಗಿ ಏಕವಚನದಲ್ಲಿ ಮಾತಾಡ್ತಾರೆ. ನಮ್ಮ ತಹಶೀಲ್ದಾರ್ ಮುಂದೆನೆ ಏಕವಚನದಲ್ಲಿ, ಏ ಲಫಂಗ ರಾಜುಗೌಡ, ನೀಚ ರಾಜುಗೌಡ, ಕಿಡಿಗೇಡಿ ರಾಜುಗೌಡ. ಏನಾಗ್ತಾ ಇದೆ? ನೀವು ಬುದ್ಧಿವಂತರು, ವಿದ್ಯಾವಂತರು, ನೀವೊಬ್ಬ ಸರ್ಕಾರಿ ನೌಕರು, ಇವೆಲ್ಲ ಮಾತನಾಡೋಕ್ಕೆ ಯಾರು ನಿಮ್ಗೆ ಅಧಿಕಾರ ಕೊಟ್ಟರು? ಯಾರು ಕೊಟ್ರು ನಿಮ್ಗೆ? ಯಾರ ಶಕ್ತಿ ಇದೆ ನಿಮ್ಗೆ ಇದ್ರ ಹಿಂದೆ? ಏನ್ ಅನ್ಕೊಂಡಿದ್ದೀರಾ? ಒಬ್ಬ ತಾಲೂಕು ದಂಡಾಧಿಕಾರಿ ಇದ್ದಾರೆ ಅಲ್ಲಿ, ತಹಶೀಲ್ದಾರ್, ಅವ್ರ ಮುಂದೆನೇ ಮಾತಾಡ್ತೀರಾ? ರಾಜುಗೌಡರು ಕಾಂಗ್ರೆಸ್ ಪಕ್ಷದಿಂದ ಬಿ ಫಾರ್ಮ್ ತಗೊಂಡು ಅಭ್ಯರ್ಥಿ ಆಗಿದ್ರು, ಅವ್ರು ಪರಾಜಿತರಾಗಿದ್ದಾರೆ. ಅವ್ರಿಗೂ ಸ್ವಲ್ಪ ಗೌರವ ಇದ್ದತ್ತೆ. ಏಕವಚನದಲ್ಲಿ ಮಾತಾಡುವಂಥದ್ದು, ಹೇ ಹೂ ಅಂತ ಗೂಂಡಾಗಳು ಮಾಡೋ ಥರ ಗೂಂಡಾ ವರ್ತನೆ. ನೀವು ಅಧಿಕಾರಿನ ಏನು? ನೀವೇ ಆಲೋಚನೆ ಮಾಡ್ಕೊಳ್ಳಿ. ಏ ಮುಟ್ಟು ನೋಡೋಣ ರಾಜುಗೌಡ, ನಾನು ಹೇಳ್ಬೋದು, Mister Chalapathi, commissioner of Chintamani, ನಿಮ್ಗೂ ತಾಕತ್ತಿದ್ರೆ ರಾಜುಗೌಡಗೆ ಮುಟ್ಟು ನೋಡಿ ಅಂತ ಹೇಳ್ಬೋದು. ಆದ್ರೆ ನಾನು ಹೇಳೋದಿಲ್ಲ. ಯಾಕೆ ಹೇಳಬೇಕು? ನಾವು ಅಂಥವರಲ್ಲ, ಹೇಳೋರು ಅಂಥವರಲ್ಲ. ಇವೆಲ್ಲ ಬಿಡಬೇಕು. ಯಾರ್ದು ರಾಜಕೀಯ ವ್ಯಕ್ತಿಗಳದ್ದು ಏನಾನ ಸಪೋರ್ಟ್ ಇದ್ರೆ ಎಷ್ಟು ದಿನನೂ ಇರಲ್ಲ. ನೀವು ಸರ್ಕಾರಿ ನೌಕರಾಗಿದ್ದೀರಾ, ಇಲ್ಲೂ ಪರ್ಮನೆಂಟ್ ಇರೋಕ್ಕಾಗಲ್ಲ, ಎಲ್ಲ ಟೆಂಪ್ರರಿನೇ.
ಆದರೆ ನಿಮ್ಮ ನಡೆ, ನಿಮ್ಮ ಮಾತುಗಳು ಅದು ಸರಿಯಾಗಿರಬೇಕು. ಮತ್ತು ನಾವೆಲ್ಲ ಕಂಡಂಗೆ ಇದೊಂದು ಟ್ರೆಂಡು, ರೆಕಾರ್ಡಿಂಗ್. ಫೋನ್ಗಳನ್ನು ಮಾತಾಡಿದ್ರೆ ರೆಕಾರ್ಡಿಂಗ್ಗಳು ಮಾಡ್ಕೊಳ್ಳುವಂಥದ್ದು ಟ್ರೆಂಡ್ ನಡೀತಾ ಇದೆ ಇತ್ತೀಚಿನ ದಿನಗಳಲ್ಲಿ. ಈ ರೆಕಾರ್ಡಿಂಗ್ಲಿಂದ ಒಳ್ಳೇದು ಆಗತ್ತೆ, ಕೆಟ್ಟದ್ದು ಆಗತ್ತೆ. ನಂಬೋದಿಲ್ಲ, ನಾಳೆ ನಿಮ್ಗೆ ಯಾರಿಗೂ ನಂಬೋದಿಲ್ಲ. ರೆಕಾರ್ಡಿಂಗ್ ಮಾಡಿಕೊಂಡು ಒಬ್ರಿಗೆ ಹೇಳುವಂಥದ್ದು ಮಾಡುವಂಥದ್ದು ಯಾವ ಮಟ್ಟಕ್ಕೆ ಸರಿ? ಇಂಥವ್ರದೇ ಅಂತ ನಾನು ಹೇಳ್ತಾ ಇಲ್ಲ, ಎಲ್ಲರಿಗೂ ರೆಕಾರ್ಡಿಂಗ್ ಅನ್ನೋದು ನಂಬಿಕೆ ಹೊಟ್ಟೋಗ್ಬಿಡುತ್ತೆ. ಈಗ ನೀವು ನಾವು ಏನೋ ಒಂದು ಮಾತಾಡ್ಕೊಂಡಿರ್ತೀವಿ, ಗೋಪ್ಯವಾಗಿ ಮಾತಾಡ್ಕೊಂಡಿರ್ತೀವಿ, ಆ ಗೋಪ್ಯವಾಗಿ ಮಾತಾಡ್ಕೊಳ್ಳುವಂಥ ರೆಕಾರ್ಡಿಂಗ್ ಎತ್ಕೊಂಡು ಹೋಗ್ಬಿಟ್ಟು ಹೇಳುವಂಥದ್ದು, ಪ್ರಚಾರ ಮಾಡುವಂಥದ್ದು ನಾಳೆ ನಂಬ್ತಾರ ನಿಮ್ಗೆ ಯಾರನ್ನ? ನಾಳೆ ಇನ್ನೊಬ್ರು ಮಿನಿಸ್ಟ್ರು ಮನೆಯಲ್ಲೋ ಇನ್ನೊಂದು ಊರಿಗೆ ಹೋಗಿದ್ರು, ಇನ್ನೊಂದು ತಾಲೂಕು, ಅಲ್ಲಿ ಒಂದು ಅಧಿಕಾರಿಯಾಗಿ ನೀವು ಏನಾನ ಮಾಡ್ತಾ ಇದ್ರೆ ಅಕಸ್ಮಾತು ಅಲ್ಲೂ ರೆಕಾರ್ಡಿಂಗ್ ಮಾಡಿ ಅಲ್ಲೂ ಬಿಟ್ರೆ ನಂಬ್ತಾರೆ ಯಾರನ್ನ ನಾಳೆ? ಇದು ಒಂದು ಟ್ರೆಂಡ್ ಆಗಿಬಿಟ್ಟಿದೆ ಇತ್ತೀಚಿನ ದಿನಗಳಲ್ಲಿ. ರೆಕಾರ್ಡಿಂಗ್ ಅನ್ನೋದು ಒಂದು ಟ್ರೆಂಡ್. ಆದರೆ ಇದರಲ್ಲಿ ಒಳ್ಳೇದು ಆಗ್ತದೆ, ಕೆಟ್ಟದ್ದು ಆಗತ್ತೆ. ಸಾಮಾನ್ಯ ಜನರಲ್ಲಿ ಮೊನ್ನೆ ನಾನು ಶಿಲ್ಘಟ್ಟ ಮದುವೆಯಲ್ಲಿ ಹೋಗಿದ್ದೆ, ಅಲ್ಲಿ ಮಾತುಗಳು ನಡೀತಾ ಇತ್ತು. ಯಾಕೆ ಆವತ್ತೇ ಅವರು ಕಂಪ್ಲೇಂಟ್ ಕೊಟ್ಟಿಲ್ಲ, ಯಾಕೆ ಸುಮ್ಮನೆ ಇದ್ರು, ಯಾರು ಇವ್ರಿಗೆ ಬಲವಂತ ಮಾಡಿ ಕೊಡ್ಸಿದ್ರು? ನಾನು ಹೇಳ್ತಾ ಇರೋದಲ್ಲ, ಅಲ್ಲಿ ಜನರು ಡಿಸ್ಕಸ್ ಮಾಡ್ತಾ ಇದ್ದಿದ್ದು ಮದುವೆಗಳಲ್ಲಿ. ಮತ್ತೆ ಪ್ರಭಾವಿ ಸಚಿವರು ಇದರ ಹಿಂದೆ ಇದ್ದಾರೆ, ಅವ್ರು ಈ ರೀತಿ ಮಾಡಿದ್ದಾರೆ ಅನ್ನೋದು ಜನರ ಮಾತುಗಳು. ಮತ್ತೆ ರಾಜೇಗೌಡರಿಗೆ ಕೆ ಎಚ್ ಮುನಿಯಪ್ಪಾಜಿ ಅವರು ಸಪೋರ್ಟ್ ಇದೆ ಅಂತೆ, ಜಮೀರ್ ಅಹಮದ್ ಅವರು ಸಪೋರ್ಟ್ ಇದೆ ಅಂತೆ, DK Shivakumar ಅವರು ಆಪ್ತರಂತೆ ರಾಜೇಗೌಡರು ಅಂತ ಮಾತುಗಳು ನಡೀತಾ ಇತ್ತು. ಅವ್ರು ನನಗೆ ನೋಡಿರ್ಲಿಲ್ಲ. ಮತ್ತೆ ನೋಡಿದ ತಕ್ಷಣ ಏ ಕೌನ್ಸಿಲರ್ ಇದ್ದಾರಪ್ಪ, ಚಿಂತಾಮಣಿ ಎಕ್ಸ್ ಕೌನ್ಸಿಲರ್ ಇದ್ದಾರೆ ಅಂತ ಹೀಗೆ ಮಾತಾಡ್ಕೊಂಡ್ರು. ಮತ್ತೆ ನಾನು ಹೇಳಿದೆ, ರಾಜಕೀಯದಲ್ಲಿ ಕೆಲವು ಇವೆಲ್ಲ ಸಹಜ, ಏಳು ಬೀಳುವೆಲ್ಲ ಸಹಜ. ಮಾತನಾಡಿರುವಂಥದ್ದು ನಾವೆಲ್ಲ ಖಂಡಿಸ್ತೇವೆ ಅದಕ್ಕೆ. ಆದರೆ ರಾಜಕೀಯದಲ್ಲಿ ಇವೆಲ್ಲ ನಡೆಯುತ್ತೆ, ನಮ್ಮ ಜಿಲ್ಲೆಗಳಲ್ಲಿ ರಾಜಕೀಯದಲ್ಲಿ ಇವೆಲ್ಲ ನಡೆಯುತ್ತೆ. ಒಬ್ಬ ತಲೆ ಮೇಲೆ ಇನ್ನೊಬ್ಬ ಕೈ ಇದ್ದೇ ಇರತ್ತೆ, ಅದರಲ್ಲಿ ಎರಡನೇ ಮಾತಿಲ್ಲ. ಅದರಿಂದ ನಾನು ಹೇಳೋಕೆ ಇಷ್ಟಪಡ್ತೇನೆ ನಮ್ಮ ಕಮಿಷನರ್ ಆದ ಚಲಪತಿ ಅವ್ರಿಗೆ, ನಿಮ್ಮ ನಡೆ, ನಿಮ್ಮ ಮಾತುಗಳು ಸ್ವಲ್ಪ ಹಿಡಿತದಲ್ಲಿ ಇಟ್ಕೊಳ್ಳಿ.
ಇಟ್ಕೊಂಡ್ರೆ ಒಳ್ಳೇದು. ಯಾಕಂದ್ರೆ ಇವತ್ತು ನಾವೇನ್ ಬೇಕಾದ್ರೂ ಮಾತಾಡ್ಬೋದು. ನಾನು ಹೇಳ್ದೆ ಅಲ್ಲ, ಏಕವಚನದಲ್ಲಿ ಏ ಹೂ ಹಾ, ನೀವು ಎಜುಕೇಟೆಡ್ ಆಗಿ ಒಬ್ಬ ಅಧಿಕಾರಿಯಾಗಿ ಮುಟ್ಟು ನೋಡೋಣ. ನಿಮ್ಮ BNS ಆ್ಯಕ್ಟಲ್ಲಿ, ನಮ್ಮ ಸಂವಿಧಾನದಲ್ಲಿ BNS act ಇದೆ. ಆ ಆ್ಯಕ್ಟಲ್ಲಿ ಬರುವಂಥ ಎಲ್ಲ ಆ್ಯಕ್ಟ್ಸ್ ಹಾಕಿ ಅವ್ರ ವಿರುದ್ಧವಾಗಿ ಏನೇನು ಮಾಡಬೇಕೆಲ್ಲ ಮಾಡಿ, ರಾಜೇಗೌಡರ ವಿರುದ್ಧವಾಗಿ ಅದು ಜನ ಒಪ್ಕೊಳ್ತಾರೆ, ಕಾನೂನು ರೀತಿಯಲ್ಲಿ ಹೋಗುವಂಥದ್ದು. ಆದರೆ ಒಬ್ಬರಿಗೆ ಏಕವಚನದಲ್ಲಿ ಮಾತಾಡುವಂಥದ್ದು, ಅದು ನಮ್ಮ ತಹಶೀಲ್ದಾರ್ ಪಕ್ಕದಲ್ಲೇ ಇಟ್ಕೊಂಡು ನೀಚ ಲಫಂಗ ಕಿಡಿಗೇಡಿ ಯಾರ ಅಧಿಕಾರ ಕೊಟ್ಟರು ಅನ್ನೋದು ನನ್ನ ಪ್ರಶ್ನೆ. ಮುಂದಿನ ದಿನಗಳಲ್ಲಿ ಈ ರೀತಿಯೆಲ್ಲ ನಡ್ಕೋಬಾರ್ದು.